ಪಿಯುಸಿಯಲ್ಲಿ ಆರ್ಟ್ಸ್ ತೆಗೆದುಕೊಂಡಿದ್ರೆ ಮುಂದೆ ಈ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಡಿಗ್ರಿ ಮಾಡಬೇಕಂತ ಬಯಸಿದ್ರೆ ಬ್ಯಾಚುಲರ್ ಆಫ್ ಆರ್ಟ್ಸ್ ಕೋರ್ಸ್ನಲ್ಲಿ ಹಲವು ಅವಕಾಶಗಳು ಕಾದಿದ್ದಾವೆ. ನೀವು ನಿಮ್ಮ ಆಯ್ಕೆ ಭಾಷೆಗಳ ಅನುಗುಣವಾಗಿ ಬಿಎ ಇಂಗ್ಲೀಷ್, ಕನ್ನಡ, ಹಿಂದಿ, ಬ್ಯಾಚುಲರ್ ಆಫ್ arts course, ಬಿಎ in literature, ಬಿಎ ಮ್ಯೂಸಿಕ್, ಬಿಎ ಥಿಯೇಟರ್ ಕೋರ್ಸ್ಗಳನ್ನು ಮಾಡಬಹುದಾಗಿದೆ. ಈ ಮೂಲಕ ಇದರಲ್ಲೇ ಮುಂದುವರೆದು ನೀವು ಸ್ನಾತಕೋತ್ತರ ಪದವಿಯನ್ನು ಕೂಡ ಪೂರ್ಣಗೊಳಿಸಬಹುದಾಗಿದೆ. ಇದರಲ್ಲಿ ನಿಮಗೆ ಸಾಕಷ್ಟು ಉದ್ಯೋಗ ಅವಕಾಶಗಳು ಕೂಡ ಸಿಗುವಂತಹ ಚಾನ್ಸಸ್ ಇದೆ. ಇದಲ್ಲದೆ ಆರ್ಟ್ಸ್ ವಿಷಯದಲ್ಲಿ PUC ಮುಗಿಸಿದ ಬಳಿಕ ಕಾನೂನು ಪದವಿಯನ್ನು ಕೂಡ ಪಡೆಯಬಹುದಾಗಿದೆ. ಜೊತೆಗೆ ಬ್ಯಾಚುಲರ್ ಆಫ್ ಫೈನ್ ಆರ್ಟ್ಸ್ ಅಂದ್ರೆ ಬಿ ಎಫ್ ಎ ಅಂತ ನಾವು ಕರಿತೀವಿ. ಜೊತೆಗೆ ಬ್ಯಾಚುಲರ್ ಆಫ್ ಫೈನ್ ಆರ್ಟ್ಸ್ ಅಂದ್ರೆ B F A, Bachelor of Design, Bachelor of Mass Media ಅಂದ್ರೆ ಬಿ ಎಂ ಎಂ ಮತ್ತು Bachelor of Hotel Management B H M ಸೇರಿವೆ. ಈ ಕೋರ್ಸ್ಗಳು ವೈವಿಧ್ಯಮಯ ವೃತ್ತಿ ಅವಕಾಶಗಳನ್ನು ಕೂಡ ನೀಡ್ತಾ ಬರ್ತಾ ಇದೆ ಮತ್ತು ಹೆಚ್ಚಿನ ಸಂಬಳದ ಸಾಮರ್ಥ್ಯವನ್ನು ಕೂಡ ಹೊಂದಿದೆ.